ಹನುಮಂತು ಅಂತೂ ಈಗ ಆಲ್ರೆಡಿ ಫಿನಾಲ್ಗೆ ಮೊದಲನೇ ಸ್ಪರ್ಧಿಯಾಗಿ ಡೈರೆಕ್ಟಾಗಿ ಎಂಟ್ರಿ ಆಗಿ ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿ ಆಡ್ತಾನೆ ಇದ್ದಾರೆ. ಆದರೆ ಹನುಮಂತು ಗೆಲ್ತಾನ ಬಿಗ್ ಬಾಸ್ ಅನ್ನುವಂಥ ಒಂದು ಪ್ರಶ್ನೆ ಬಂದಾಗ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಜನಪ್ರೀತಿಯಲ್ಲಿ ಏನು ವೋಟಿಂಗ್ ಇದರಲ್ಲಿ ನಂಬರ್ ಒನ್ ಇರುವಂಥದ್ದು ಹನುಮಂತುನೇ. ಆ ಹನುಮಂತು ಅವರಿಂದನೇ ಜನ ಭಾಳಷ್ಟು ಟಿ ವಿಗಳನ್ನು ನೋಡ್ತಾ ಇದ್ದಾರೆ ಈ ಬಿಗ್ ಬಾಸ್ ಶೋವನ್ನು. ಅವರಿಂದನೇ ಸ್ವಲ್ಪ ಟಿ ವಿ ರೇಟ್ ಜಾಸ್ತಿ ಆಗಿದೆ, ಈ Bigg Boss T R P ಜಾಸ್ತಿ ಆಗಿದೆ. ಅವನಿಗೆ ಅತಿಯಾದ ಓಟ್ಗಳು ಬೀಳ್ತಾ ಇದ್ದಾವೆ. ಅವನೇನಾದರೂ ನಾಮಿನೇಟ್ ಆದರೆ ಆ ಹನುಮಂತಿಗೆ ಬೀಳುವಷ್ಟು ಓಟ್ ಯಾರಿಗೂ ಬೀಳ್ತಾ ಇಲ್ಲ. ನಂಬರ್ ಒನ್ ಸ್ಥಾನದಲ್ಲಿರುವಂಥದ್ದು ಹನುಮಂತನೇ. ಹಾಗಾಗಿ ಎಕ್ದಮ್ ಅವನಿಗೆ ಯಾವುದೋ ಒಂದು ಲೆಕ್ಕಕ್ಕೆ ಹೊರಗಡೆ ಕಳಿಸ್ಬಿಟ್ರೆ ಶೋಗೆ ಹೊಡೆತ ಬೀಳುತ್ತೆ, ಟಿ ವಿಗೆ ಹೊಡೆತ ಬೀಳುತ್ತೆ, ಟಿ ಆರ್ ಪಿ ಕಡಿಮೆ ಆಗುತ್ತೆ ಅನ್ನೋ ಒಂದು ಭಯದಿಂದ ಅವನ್ನ ಬಳಸ್ಕೊಳ್ತಾ ಇದ್ದಾರೆ ಗಾಳದ ರೀತಿಯಾಗಿ. ಗಾಳ ಹಾಕಿ ಹಿಡ್ಕೊಂಡಿದ್ದಾರೆ. ನೋಡಿ, ಮೂರು ಜನ ಏನು ಫಿನಾಲಿಗಿದ್ದಾರಲ್ಲ, ಇದರಲ್ಲಿ ಮೋಕ್ಷಿತ ಅವ್ರನ್ನ ಗೆಲ್ಲಿಸುವಂಥ ಪ್ಲ್ಯಾನೇ ಜಾಸ್ತಿ ಇದೆ. ಬಿಟ್ಟರೆ ತ್ರಿವಿಕ್ರಮ್ ಗೆಲ್ಲೋ ಚಾನ್ಸಸ್ ಇದೆ. ಯಾಕಂದರೆ ತ್ರಿವಿಕ್ರಮ್ಗೆ ಮೊನ್ನೆ ಇದೇ ತೀರ ಆಯಿತು. ಬೇಕಂತಲೇ ಅವರು ಯಾರು ಹೆಸರು ಎತ್ತಲಾರ್ದ ರೀತಿಯಿಂದ ಒಂದು ಏನೋ ವ್ಯವಸ್ಥಿತವಾದ ಒಂದು ಉದ್ದೇಶಪೂರ್ವಕವಾದ ಒಂದು ಏನೋ ನಾಮಿನೇಟ್ ನಡೀತು. ಮತ್ತೆ ಅದೇ ರೀತಿಯಾಗಿ ಮೋಕ್ಷಿತ ಅವ್ರ ವಿಷಯಕ್ಕೆ ಬಂದಾಗ ತನ್ನ ಆಪ್ತ ಸ್ನೇಹಿತರನ್ನು ಬಿಟ್ಟು ಮೋಕ್ಷಿತ ಪೈ ಅವರ ಹೆಸರನ್ನು ಹನುಮಂತು ಏನು ನಾಮಿನೇಷನಿಂದ ಸೇಫ್ ಮಾಡುವಾಗ ಅವ್ರ ಹೆಸರು ತಗೊಂಡಾಗ ಈ ಎಲ್ಲ ಅನುಮಾನಗಳು ಮೂಡುತ್ತೆ, ಹನುಮಂತು ಗೆಲ್ಲಲ್ಲ ಅನ್ನುವಂಥ ಒಂದು ಮಾತು. ಯಾಕಂದರೆ ಹನುಮಂತು ಪವರ್ ಇರುವಂಥದ್ದೇ ಅಂಥದ್ದು. ಜಸ್ಟ್ ಅವನ್ನು ಬಳಸ್ಕೊಂಡು ಬಿಸಾಕೋ ಯೂಸ್ ಆ್ಯಂಡ್ ಥ್ರೋ ಮಾಡ್ಕೊಂಡ್ಬಿಟ್ಟಿದ್ದಾರೆ ಹನುಮಂತರವ್ರನ್ನ. ಅದು ಯಾವ ರೀತಿ ಅನ್ನುವಂಥದ್ದನ್ನು ನಾನು ವಿವರಿಸಿ ಹೇಳ್ತೀನಿ ನೋಡಿ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ಕಥೆಯನ್ನು ಹೇಳ್ತೀನಿ. ಏನು ಕತೆ ಅಂದರೆ ನೋಡಿ, ಏನು ಸರಿಗಮಪ ಸೀಸನ್ ಹದಿನೈದು ಏನು ಬಂದಿತ್ತಲ್ಲ, ಅದರಲ್ಲಿ ಹನುಮಂತನೇ favourite, top top and top. Hanumanthu ಲಮಾಣಿಯವರ ಮುಗ್ಧತೆ ಹೊರಬಂದಿದ್ದೆ ಅಲ್ಲಿಂದ. ಒಂದು ಹಳ್ಳಿ ಪ್ರತಿಭೆ, ಕುರಿಕಾಯು ಹಳ್ಳಿ ಹೈದ ಏನು ಕರ್ನಾಟಕಕ್ಕೆ ಮನೆ ಮಾತಾಗಿದ್ದೇ ಆ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಸರಿಗಮಪ ಏನು ಆ ಸೀಸನ್ನಿಂದ. ಅಲ್ಲಿ ಹನುಮಂತುರವರ ಕಂಠಕ್ಕೆ ಯಾರೂ ಸರಿಸಾಟಿ ಅಲ್ಲ. ಅವನ ಹಾಡುಗಳಿಗೆ, ಅವನ ಲಯಕ್ಕೆ, ಅವನ ಏನು ಹಾಡಿನ ಏರಿತಗಳಿಗೆ ಯಾರೂ ಅವನಿಗೆ ಸರಿಸಾಟಿ ಅಲ್ಲ. ಅಂಥದ್ರಲ್ಲಿ ಈ ಕೀರ್ತನ್ ಹೊಳ್ಳ ಅಂತೂ ಸರಿಸಾಟಿನೇ ಅಲ್ಲ. ಆದರೆ ಗೆಲ್ಸಿದ್ದು ಮಾತ್ರ ಕೀರ್ತನ್ ಹೊಳ್ಳನ, ಕೀರ್ತನ್ ಹೊಳ್ಳ ಅವ್ರನ್ನ ಗೆಲ್ಲಿಸ್ಬಿಟ್ರು. ನೋಡಿ ಯಾವ ಥರ ಇದೆ ಕೀರ್ತನ್ ಹೊಳ್ಳ ಅವರ ಅದೃಷ್ಟ. ಹನುಮಂತನೂ ಫೇವ್ರೇಟು, ವೋಟಿಂಗು ಅವನಿಗೆ ಜಾಸ್ತಿ ಇತ್ತು. ಕೀರ್ತನ್ ಹೊಳ್ಳಕ್ಕೆ ಎಲ್ಲೋ ಕ್ಲಾಸಿಕ್ ಇದರಲ್ಲಿ ಸ್ವಲ್ಪ ಇದೆ ಅನಿಸಿತ್ತು. ಆದ್ರೂ ಅಲ್ಲಿ ಉಲ್ಟಾ ಪುಲ್ಟಾ ಮಾಡಿ ಏನು ರನ್ನರ್ಸಪ್ಗೆ ದಬ್ಬಿಟ್ರು ಹನುಮಂತರವ್ರನ್ನ. ಅಲ್ಲಿ ಗೆಲ್ಲಿಸಿದ್ದು ಕೀರ್ತನ್ ಹೊಳ್ಳ. ಕೀರ್ತನ್ ಹೊಳ್ಳ ಎಲ್ಲಿದ್ದಾನ್ರಿ ಈಗ? ಎಲ್ಲಾದ್ರೂ ಕಾಣಿಸ್ತಾ ಇದ್ದಾನ?
ಹನುಮಂತರವರು ಏನು ಸರಿಗಮಪ ಮುಗಿದ ಮೇಲೆ ಎಷ್ಟೋ ರಿಯಾಲಿಟಿ ಶೋಗಳಲ್ಲಿ ಬಂದರು, ಎಷ್ಟೋ ಕಾರ್ಯಕ್ರಮಗಳಲ್ಲಿ ಹೋದರು, ಎಲ್ಲೆಲ್ಲೋ ಕಾಣಿಸ್ಕೊಂಡ್ರು. ಕೀರ್ತನ್ ಹೊಳ್ಳ ಎಲ್ಲಾದರೂ ಕಂಡ್ರೇನ್ರಿ ನಮಗೆ ಕರ್ನಾಟಕದಲ್ಲಿ? ಏನು ಔಟ್ ಆಫ್ ಕರ್ನಾಟಕ ಹೋಗ್ಬಿಟ್ರಾ? ಅಷ್ಟು ಫೇಮಸ್ ಆಗ್ಬಿಟ್ರಾ? ಕೀರ್ತನ್ ಹೊಳ್ಳವರು ಎಲ್ಲಿ ವಿಷಯಗಳೇ ಇಲ್ಲ ಇದುವರೆಗೆ. ಆದರೆ ಹನುಮಂತು ಹಂಗೆ ಬೆಳೀತಾ ಇದ್ದಾನೆ. ಅವನ ಕಂಠ, ಅವನ ಹಾಡುಗಳು, ಅವನ ಮುಗ್ಧತೆ ಈಗಲೂ ಆ ಫಾರಮ್ ಕಂಟಿನ್ಯೂ ಆಗಿ ನಡೀತಾ ಇದೆ ಹೊರತು ಕೀರ್ತನ್ ಹೊಳ್ಳ ಎಲ್ಲೂ ಇರಲಿಲ್ಲ. ಅಂಥವ್ರನ್ನ ಸರಿಗಮಪ ಸೀಸನ್ ಫಿಫ್ಟೀನಲ್ಲಿ ವಿನ್ನರ್ ಮಾಡಿಬಿಟ್ರು. ಅದೇ ರೀತಿಯಿಂದ ಸಂಚು ನಡೀತಾ ಇದೆ ಈ ಬಿಗ್ ಬಾಸ್ನಲ್ಲಿ ವೀಕ್ಷಕರೇ. ಇಲ್ಲಿ ನಡೀತಿರುವಂಥ ಸಂಚು ಇದೇ ರೀತಿಯಾದದ್ದು. ಈಗ ಅವನ್ನು ಬಳಸ್ಕೊಂಡು ಫಿನಾಲೆವರೆಗೆ ತಂದಿದ್ದಾರೆ. ಈ ಹನುಮಂತು ಮೂರನೇ ಸ್ಥಾನ ಮೂರನೇ ಸ್ಥಾನ ಅಥವಾ ನಾಲ್ಕನೇ ಸ್ಥಾನಕ್ಕೂ ಬರೋದು ಅನುಮಾನ ವೀಕ್ಷಕರೇ. ಯಾಕಂದರೆ ಅವನ ಮೇಲೆ ಈಗಾಗಲೇ ಸ್ಕೆಚ್ ಇಟ್ಟಿದ್ದಾರೆ, ಟಾರ್ಗೆಟ್ ಮಾಡಿದ್ದಾರೆ. ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದೀರಾ? ಅದೇ ಸರ್, ಟಾರ್ಗೆಟ್ ಟು ಟಾರ್ಗೆಟ್ ಯಾರು ಇಟ್ಟಿದ್ದಾರೆ? ಕಿಚ್ಚ ಸುದೀಪರವರೇ ಟಾರ್ಗೆಟ್ ಮಾಡಿದ್ದಾರೆ ಅವ್ರ ಮೇಲೆ. ಬಿಗ್ ಬಾಸ್ ತಂಡನೇ ಟಾರ್ಗೆಟ್ ಮಾಡಿದೆ. ಯಾಕಂದರೆ ಒಂದು ಟಾಸ್ಕಲ್ಲಿ ಚೈತ್ರ ಕುಂದಾಪುರ ಅವರ ಜೊತೆ ಜಗಳಕ್ಕೆ ನಿಂತ ಹನುಮಂತ ಚೈತ್ರ ಕುಂದಾಪುರ ಅವರ ಮೋಸದ ಅನ್ಯಾಯದ ಆಟಕ್ಕಾಗಿ ಆ ಎಮ್ಮಗೆ ಹೆದರದೆ ತಲೆ ಬಗ್ಗದೆ ರಿಸಲ್ಟ್ ತಡೆ ಹಿಡಿದು ಆಟ ರದ್ದಾಗಲಿ ಅನ್ನುವಂಥ ಪರಿಸ್ಥಿತಿಯಲ್ಲಿ ಬಂದಾಗ ಅದನ್ನು ಕಿಚ್ಚ ಸುದೀಪ್ರವರು ಪರಿಗಣನೆಗೆ ತಗೊಳ್ಳಿಲ್ಲ. ಚೈತ್ರ ಅವರ ಏನು ಆಟನೇ ಪರಿಗಣಿಸಿದರೆ ಹೊರತು ಹನುಮಂತರವರ ನ್ಯಾಯದ ಆಟವನ್ನು ಅವರು ಪರಿಗಣನೆಗೆ ತಗೊಳ್ಳಿಲ್ಲ. ವಾರದ ಕ್ಲಾಸಲ್ಲಿ ಗಾಂಚಾಲಿ ಮಾಡಬೇಡ ಅನ್ನುವಂಥ ಮಾತು ಬಳಸಿದರು. ಈ ಥರ ಗಾಂಚಾಲಿ ಮಾಡಿದ್ರೆ ನಿನಗೆ ಎಷ್ಟೇ ಓಟ್ ಬಿದ್ದರೂ ನಿನಗೆ ಮನೆಗೆ ಕಳಿಸ್ಬಿಡ್ತೀನಿ ಅನ್ನುವಂಥ ಮಾತು ಹೇಳಿ ವಿವಾದ ಹುಟ್ಟಿಸಿದ್ರು. ಅದಾದಮೇಲೆ ಹನುಮಂತರವರ ಅಭಿಮಾನಿಗಳ ಏನು ಟೀಕೆಗಳಿಗೆ ಅವರು ಕಿಚ್ಚ ಸುದೀಪರವರಿಗೆ ಬೇರೆ ಮಾತಿರಲಿಲ್ಲ. ಅಲ್ಲಿಂದ ಇಲ್ಲಿವರೆಗೆ ಗಾಂಚಾಲಿ ಅನ್ನೋ ಪದವನ್ನೇ ಡಿಕ್ಷನರಿಯಿಂದ ತೆಗೆದು ಹಾಕ್ಬಿಟ್ರು ಅನ್ನೋಂಥ ಮಾತಂತೂ ಸುಳ್ಳಲ್ಲ. ಹಾಗಾದರೆ ಹನುಮಂತರವರು ಅನ್ಯಾಯ ಮಾಡ್ತಾ ಇದ್ದಾರಾ? ಚೆನ್ನಾಗಿ ಆಡ್ತಾ ಇಲ್ವಾ? ಜನನೇ ನೋಡ್ತಿದ್ದಾರೆ ತಾನೆ ಯಾವ ರೀತಿ ಆಟ ಇದೆ ಅವ್ರದ್ದು ಅಂತೇಳಿ. ಹೀಗಿದ್ದಾಗ ಅವನು ಟಾರ್ಗೆಟ್ ಮಾಡಿದ್ದು ತಾನೆ. ಅಲ್ಲಿ ಚೈತ್ರ ಕುಂದಾಪುರವನ್ನು ಬೈಲಿಲ್ಲ ಬಿಗ್ ಬಾಸ್ನವರಾಗಲಿ ಅಥವಾ ಏನು ಕಿಚ್ಚ ಸುದೀಪ್ರಾಗಲಿ, ಬೈದಿದ್ದೇ ಬೇರೆ. ಯಾರಿಗೆ? ಹನುಮಂತರವರಿಗೆ. ಅಮ್ಮ ತಪ್ಪು ಮಾಡಿದನ್ನು ಬಿಟ್ಬಿಟ್ಟು ಏಮ್ಮ ಗಾಂಚಾಲಿ ಮಾಡಬೇಡ ಅನ್ನೋವಂಥ ಮಾತು ಹೇಳಿದ್ರಲ್ಲ, ಅಲ್ಲಿ ಏನು ಹನುಮಂತನ ಅಭಿಮಾನಿಗಳು ಸಿಟ್ಟಿಗೆ ಬಂದು ಏನು ಈ ಎಲ್ಲ ರೀತಿಯ ಸೋಷಿಯಲ್ ಮೀಡಿಯಾಗಳಲ್ಲಿ, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಏನೇನಿದೆ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಹನುಮಂತನ ಅಭಿಮಾನಿಗಳು ಕಿಚ್ಚ ಸುದೀಪ್ ಅವರ ಗಾಂಚಾಲಿ ಪದಕ್ಕೆ ಪ್ರತಿರೋಧವನ್ನು ತೋರಿಸಿ ಏನು ಟೀಕೆಗಳ ಸುರಿ ಮಳೆ ಬಂದ ಮೇಲೆ ಕಿಚ್ಚ ಸುದೀಪ್ರವರಿಗೆ ಗೊತ್ತಾಯಿತು ಹನುಮಂತನವರ ಪವರ್ ಏನಂತ, ಇವನ್ನ ಹೊರಗಡೆ ಕಳ್ಸೋಕೆ ಅಷ್ಟು ಈಸಿ ಅಲ್ಲ ಅಂತ ಗೊತ್ತಾದ ಕಿಚ್ಚ ಸುದೀಪು ಸುಮ್ಮನಾಗ್ಬಿಟ್ರು. ನಂತರ ಯಾವುದೋ ಒಂದು ಎಪಿಸೋಡಲ್ಲಿ ಇಂಡೈರೆಕ್ಟಾಗಿ ಅದೇನೋ ಹೇಳಿದರು, ಅದು ಲೆಕ್ಕಕ್ಕಿಲ್ಲ. ಅವ್ರು ಹೇಳಿದ ಮಾತು ಯಾವಾಗಲೂ ತಪ್ಪು, ಸರ್ವಶ್ರೇಷ್ಠ ತಪ್ಪುಗಳಲ್ಲಿ ಒಂದು. ಯಾಕಂದರೆ ಕಿಚ್ಚ ಸುದೀಪ್ ಅವರ ಕೆಟ್ಟ ಆ್ಯಂಕರಿಂಗ್ ಆಗಿತ್ತದು, ಕೆಟ್ಟ ಎಪಿಸೋಡ್ ನಿರ್ವಹಣೆ ಆಗಿತ್ತದು. ಈ ದೊಡ್ಡ ಚಿತ್ರರಂಗದ ನಂಬರ್ ಒನ್ ದೊಡ್ಡ ಸ್ಟಾರ್ ಕಿಚ್ಚ ಸುದೀಪ್ರವರು ಅಲ್ಲಿ ಎಡವಿ ಕರ್ನಾಟಕದ ಜನತೆಯಿಂದ ಉಗಿಸ್ಕೊಂಡ್ರು ಅಂತಲೇ ಹೇಳ್ಬೋದು. ಅದೆಲ್ಲ ಓಕೆ, ಟಾರ್ಗೆಟ್ ಯಾಕೆ ಅನ್ನುವಂಥ ಮಾತು ಹೇಳ್ತಾ ಇದ್ದೀರಾ. ಅಲ್ಲೇ ನೋಡಿ, ಕಿಚ್ಚ ಸುದೀಪ್ರವರಿಗೆ ಹಾಗೂ ಬಿಗ್ ಬಾಸ್ನವರಿಗೆ ಆದಂಥ ಅವಮಾನ, ಹನುಮಂತು ಅವರ ಅಭಿಮಾನಿಗಳಿಂದ ಆದಂಥ ಅವಮಾನಕ್ಕೆ ಪ್ರತೀಕಾರ ನಡೀತಾ ಇದೆ. ಪ್ರತಿರೋಧ ಮಾಡಲಿಕ್ಕೆ, ಅವನ್ನ ಹೊರಗೆ ಕಳಿಸ್ಲಿಕ್ಕೆ ಬೇಕಂತಲೇ ಅವನ್ನ ಕಣ್ಣೀರು ಒರೆಸ್ಲಿಕ್ಕೆ ಅಲ್ಟಿಮೇಟ್ ಕ್ಯಾಪ್ಟನ್ ಮಾಡಿದ್ದಾರೆ. ಅದರಲ್ಲಿ ಸಿಗಾಕ್ಸೋ ಪ್ರಯತ್ನ ಮಾಡಿದ್ದಾರೆ. ಆಲ್ರೆಡಿ ಒಂದು ಟಾಸ್ಕಲ್ಲಿ ಏನು ನೀನು ತಪ್ಪು ಮಾಡಿದ್ಯಾ, ಇದಕ್ಕೆ ನಾನು ಒಪ್ಪಲ್ಲ ಅಂತೇಳಿ ಬಿಗ್ ಬಾಸ್ ಹೇಳಿ ಹನುಮಂತನ ಕೈಲಿ ತಪ್ಪು ಮಾಡಿಸಿ ಅವನಿಗೆ ತಪ್ಪು ಒಪ್ಪಿಸಿ ಮಾಡಿದ್ದಾರೆ. ಯಾಕಂದರೆ ಧನರಾಜ್ ಅವರು ಮುಂದೆ ಇಟ್ಟಂಥ ಕನ್ನಡಿ ಬಿಗ್ ಬಾಸ್ನವರಲ್ಲದೆ ಹನುಮಂತು ಅಲ್ಲ. ಹನುಮಂತುಗೆ ಬೇಕಂತಲೇ ಇದರಲ್ಲಿ ಬ್ಲೇಮ್ ಮಾಡೋಕೆ ಈ ಥರ ಬಿಗ್ ಬಾಸ್ ಹಾಗೂ ಕಿಚ್ಚ ಸುದೀಪ್ರವರು ಟಾರ್ಗೆಟ್ ಮಾಡಿದರೆ ಹೊರತು ಹನುಮಂತನ ಅಚಾತುರ್ಯದಂತೂ ಅಲ್ಲವೇ ಅಲ್ಲ ವೀಕ್ಷಕರೇ. ಇಲ್ಲಿಗೆ ಗೊತ್ತಾಗತ್ತೆ ಟಾರ್ಗೆಟ್ ಅಂತ ಗೊತ್ತಾಯ್ತಾ? ಇದಕ್ಕೂ ಮಿಕ್ಕಿ ಇನ್ನೂ ಇನ್ಸಿಡೆಂಟ್ಸ್ ಹೇಳ್ತೀನಿ ನೋಡಿ. ಒಂದು ಸಾರಿ ರಾಜ ರಾಣಿ ಟಾಸ್ಕಲ್ಲಿ ಉಗ್ರಂ ಮಂಜಣ್ಣನವರು ಯುವರಾಣಿ ಮಹಾರಾಣಿಯನ್ನು ಕಾಪಾಡಬೇಕಾದ್ರೆ ಶಿಶಿರ್ ಶಾಸ್ತ್ರಿ ಅವ್ರನ್ನ ಎತ್ತಿ ನೆಲಕ್ಕೆ ಕೂಗ್ತಾರೆ, ಎತ್ತಿ ಒಗಿತಾರೆ. ಅವಾಗ ಎಲ್ಲಿ ಹೋಗಿದ್ರಿ ಕಿಚ್ಚ ಸುದೀಪ್ ಅವರು? ಬಿಗ್ ಬಾಸ್ನವ್ರು ಅವಾಗ ಎಲ್ಲಿ ಹೋಗಿದ್ರು? ಹಾಂ, ಅದಕ್ಕೂ ಮುಂಚೆನೇ ರಜತ್ ಅವರು ಗೋಲ್ಡ್ ಸುರೇಶ್ ಅವರು ಎದೆಗೆದೆ ಗುದ್ದಿ ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರನ್ನ ಆಟದಿಂದ ಹೊರಗೆ ಹೋಗಿ ಜಿಗುಪ್ಸೆ ಪಡೋ ಥರನೇ ಅವ್ರ ಮನೆಗೆ ಹೋಗ್ಬಿಡ್ತೀನಿ ಅಂತ ಹೆದರುವಷ್ಟು ಹೆದರ್ಸಿ ದೈಹಿಕ ಹಲ್ಲೆ ಮಾಡಿದರು. ಅವಾಗ ಎಲ್ಲಿ ಹೋಗಿದ್ದರು ರೀ ಕಿಚ್ಚ ಸುದೀಪ್ ಅವರು, ಬಿಗ್ ಬಾಸ್ನವರು? ಅವಾಗ ಯಾಕೆ ಮಧ್ಯ ಪ್ರವೇಶ ಮಾಡಲಿಲ್ಲ? ನಿಮ್ಮ ಬಿಗ್ ಬಾಸ್ ರೂಲ್ಸ್ನಲ್ಲಿ ಏನಿದೆ? ದೈಹಿಕ ಬಲ ಬಳಸಬಾರ್ದು, ಯಾವುದೇ ಸ್ಪರ್ಧೆಯ ಮೇಲೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಬಾರ್ದು. ಅಟ್ಯಾಕ್ ಮಾಡಿದ್ರೆ ಅವ್ರನ್ನ ಮನೆಯಿಂದ ಹೊರಗೆ ಕಳಿಸ್ಬೋದು, ಎಲಿಮಿನೇಟ್ ಮಾಡಿ. ಆದರೆ ಯಾರನ್ನೂ ಹೊರಗಡೆನೇ ಕಳಿಸ್ಲಿಲ್ಲ ಕಿಚ್ಚ ಸುದೀಪ್ ಅವರಾಗಲಿ ಬಿಗ್ ಬಾಸ್ನವರಾಗಲಿ. ಯಾಕೆ? ಆದರೆ ಹನುಮಂತು ಯಾವುದೋ ಆಟ ರದ್ದಾದರೆ ಆಗಲಿ ಬಿಡಿ ಅಂತೇಳಿ ನ್ಯಾಯದ ಪರವಾಗಿ ಮಾತಾಡಿದಾಗ ಹೇಳ್ತಾರೆ, ನಿನ್ನನ್ನು ಹೊರಗೆ ಕಳಿಸ್ಬಿಡ್ತೀನಿ ಅಷ್ಟೇ ಓಟ್ ಬಿದ್ರೂ ಗಾಂಚಾಲಿ ಬೇಡ ಅಂತ ಏನು ಹೇಳಿದ್ರಲ್ಲ. ಮತ್ತು ಮೊನ್ನೆ ಭವ್ಯ ಗೌಡರವ್ರು ಹನುಮಂತ ಮೇಲೆ ಕೈ ಮಾಡಿದ್ರಲ್ಲ, ಯಾಕೆ ಆ ಅಮ್ಮನ ಹೊರಗಡೆ ಕಳಿಸ್ಲಿಲ್ಲ?
ಯಾಕೆ ಅವ್ರನ್ನ ಎಲಿಮಿನೇಟ್ ಮಾಡಲಿಲ್ಲ ಹೇಳ್ತಾರೆ. ಬಿಗ್ ಬಾಸ್ನವ್ರು ಯಾಕೆ ಸುಮ್ಮನಿದ್ರೋ ಗೊತ್ತಿಲ್ಲ, ನಾನಾದರೂ ಹೊರಗಡೆ ಕಳಿಸ್ಬಿಡ್ತಾ ಇದ್ದೆ, ಬಿಗ್ ಬಾಸ್ನವ್ರು ಇದನ್ನು ನೋಡಲಿಲ್ವಾ ಅನ್ನುವಂಥ ಮಾತು ಹೇಳ್ತಾರಲ್ಲ, ಇದೇನು ಡಬಲ್ ಗೇಮ್ ತಾನೇ ಕಿಚ್ಚ ಸುದೀಪ್ ಅವ್ರದ್ದು? ಮತ್ತು ಹನುಮಂತರವ್ರ ಮೇಲೆ ಅವ್ರು ಮಾಡಿರುವಂಥ ಟಾರ್ಗೆಟ್ ತಾನೆ, ಮತ್ತೇನು ಹೇಳಿ ವೀಕ್ಷಕರೇ, ಇದು ಕತೆ. ಹಾಗಾಗಿ ಈ ಎಲ್ಲರನ್ನು, ಈ ಭವ್ಯ ಗೌಡ ಆಯಿತು, ರಜತ್ ಆಯಿತು, ಈ ತ್ರಿವಿಕ್ರಮ್ ಆಯಿತು, ಉಗ್ರ ಮಂಜಣ್ಣನವರಾಯಿತು, ಎಲ್ಲರನ್ನು ಬಿಗ್ ಬಾಸ್ನವ್ರು ಕಾಪಾಡ್ತಾ ಬರ್ತಾ ಇದ್ದಾರೆ. ಯಾಕಂದರೆ ಹನುಮಂತು ಗೆಲ್ಲಬಾರ್ದು. ಈ ಮೂರು ಜನರಲ್ಲಿ ಒಬ್ಬರನ್ನ, ತ್ರಿವಿಕ್ರಮ್ನ ಅಥವಾ ಏನೋ ಮೋಕ್ಷಿತ ಅವ್ರನ್ನ ಫೈನಲ್ ಗೆಲ್ಸೋಕ್ಕೆ ಪ್ಲ್ಯಾನ್ ನಡೆದಿದೆ, ಅವ್ರ ಜೊತೆ ಅಗ್ರಿಮೆಂಟ್ ಕಾಂಟ್ರಾಕ್ಟ್ ಆಗಿದೆ. ಅದಕ್ಕೋಸ್ಕರ ಹನುಮಂತು ಮೇಲೆ ಅವರೇ ಪ್ರತಿಸ್ಪರ್ಧಿಗಳು ಅಂತೇಳಿ ತಿಳ್ಕೊಂಡು ಅವ್ರನ್ನ ಏನೇ ತಪ್ಪು ಮಾಡಿದ್ರು, ಫಿಸಿಕಲಿ ಅಟ್ಯಾಕ್ ಮಾಡಿದ್ರು ಅವ್ರನ್ನ ಎಲಿಮಿನೇಟ್ ಮಾಡ್ತಾ ಇಲ್ಲ. ಬಿಗ್ ಬಾಸ್ ತಾವೇ ರೂಲ್ಸ್ಗಳನ್ನು ಮಾಡಿಕೊಂಡು ತಾವೇ ಅದನ್ನು ಮುರಿದುಕೊಂಡು ಇಲ್ಲಿ ತಪ್ಪಾಟಗಳನ್ನು, ಸುಳ್ಳು ರಾಂಗ್ ಆಟಗಳನ್ನು ಆಡ್ತಾ ಇದ್ದಾರೆ. ಇದ್ರ ಮುಖಾಂತರ ಒಂದು ಒಳ್ಳೆ ಪ್ರತಿಭೆಯನ್ನು ಕೆಡುತ್ತಾ ಇದ್ದಾರೆ, ಸೋಲಿಸ್ತಾ ಇದ್ದಾರೆ. ಹನುಮಂತರವ್ರ ಹಾಡು ಕೇಳಿದರೆ, ಧ್ವನಿ ಕೇಳಿದರೆ ಸುಮ್ಮನೆ ಅವರಿಗೆ ಫಿನಾಲೆ ಕಪ್ ಕೊಟ್ಬಿಡ್ಬೇಕು. ಆದರೆ ಇಲ್ಲಿ ದೊಡ್ಡ ಟಾಸ್ಕ್ ನಡೆದಿದೆ ಬಿಗ್ ಬಾಸ್ ರವರಿಂದ, ಕಿಚ್ಚ ಸುದೀಪ್ ರವರಿಂದ. ಅವನೇನು ಗಾಂಚಾಲಿ ಪದವನ್ನು ಬಳಸಿದ್ರಲ್ಲ, ಅಲ್ಲಿಂದ ಏನು ಕರ್ನಾಟಕದ ಜನತೆಯನ್ನು ಎದುರಾದ್ರಲ್ಲ ಬಿಗ್ ಬಾಸ್ ಹಾಗೂ ಕಿಚ್ಚ ಸುದೀಪ್ ರವರಿಗೆ, ಅಲ್ಲಿಂದನೇ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ನವರು ಹನುಮಂತು ಮೇಲೆ ಟಾರ್ಗೆಟ್ ಮಾಡಿ ಅವ್ರನ್ನ ಮನೆಗೆ ಯಾವಾಗ ಕಳಿಸೋಣ ಅನ್ನುವಂಥ ಪ್ಲ್ಯಾನಲ್ಲಿ ಇದ್ದಾರೆ ವೀಕ್ಷಕರೇ. ಯಾಕಂದರೆ ಹನುಮಂತನವರ ವ್ಯಕ್ತಿತ್ವದ ಮುಂದೆ ಯಾರು ವ್ಯಕ್ತಿತ್ವನೂ ಇಲ್ಲ. ಲಾಸ್ಟ್ನಲ್ಲಿ ತನ್ನ ಮೇಲೆ ಕೈ ಮಾಡಿದ ಭವ್ಯ ಗೌಡರವರನ್ನೇ ತನ್ನ ಅಲ್ಟಿಮೇಟ್ ಅಧಿಕಾರ ಬಳಸಿ ಫಿನಾಲೆ ಆಡಲಿಕ್ಕೆ, ಟಿಕೆಟ್ ಫಿನಾಲೆ ಆಡಲಿಕ್ಕೆ ಮತ್ತೊಂದು ಅವಕಾಶ ಕೊಡ್ತಾರೆ. ಅದೇ ರೀತಿಯಾಗಿ ಭವ್ಯ ಏನು ಮೋಕ್ಷಿತ ಇದ್ದಾರಲ್ಲ, ಅವ್ರಿಗೆ ನೇರವಾಗಿ ಫಿನಾಲೆ ಕರ್ಸ್ಕೊತಾರೆ ತನ್ನ ಅಲ್ಟಿಮೇಟ್ ಪವರನ್ನು ಬಳಸ್ಕೊಂಡು. ನೋಡಿ ಯಾವ ಥರ ಇದೆ, ತನ್ನ ಹೊಡೆದವ್ರು ಯಾರು, ತನ್ನ ಕಾಂಪಿಟೇಟರ್ ಯಾರು, ಏನು ಅನ್ನುವಂಥ ವಿಚಾರನೂ ಇಲ್ಲ. ಅಲ್ಟಿಮೇಟ್ ಅಂದರೆ ಇದು ಅಲ್ಟಿಮೇಟ್ ಡಿಸೈಡರ್ ಹೌದು, ಅಲ್ಟಿಮೇಟ್ ಆ್ಯಂಡ್ ಕ್ಯಾಪ್ಟನ್ ಅಂತ ಅದಕ್ಕೆ ಕೊಟ್ಟಿದ್ದು ಒಂದು ಸಾರ್ಥಕ ಇದೆ. ಅದೇ ರೀತಿಯಾಗಿ ಇಡೀ ಮನೆ ಮಂದಿ ಒಂಬತ್ತು ಜನ, ಎಂಟಕ್ಕೆ ಎಂಟು ಜನ ಅವನಿಗೆ ಕಳಪೆ ಕೊಟ್ಟು ಜೈಲಿಗೆ ಕಳಿಸಿದ್ರು ಯಾರನ್ನೂ ಬ್ಲೇಮ್ ಮಾಡಲಿಲ್ಲ, ಯಾರ ಮೇಲೂ ಟಾರ್ಗೆಟ್ ಮಾಡಿ ಕಳಪೆಗಳನ್ನು ಕೊಡಲಿಲ್ಲ. ಅವರ ಆಟದ ಮೂಲಕ ಕಳಪೆ ಕೊಟ್ಟನೆ ಹೊರತು ಯಾವುದೇ ಸುಳ್ಳು ಮೋಸ ಅನ್ಯಾಯದ ಆಟವಂತೂ ಆಡಿಸಲೇ ಇಲ್ಲ. ತಾನು ಕ್ಯಾಪ್ಟನ್ ಇದ್ದ ಅವಧಿಯಲ್ಲಿ ನಡೆದ ಟಾಸ್ಕ್ಗಳಲ್ಲಾಗಲಿ, ತನ್ನ ಮೇಲ್ವಿಚಾರಣೆ ಇದ್ದಂಥ ಟಾಸ್ಕ್ಗಳಲ್ಲಾಗಲಿ ಯಾರಿಗೂ ಅನ್ಯಾಯ ಮಾಡಲಿಲ್ಲ, ಒನ್ ಸೈಡ್ ಮಾಡಲಿಲ್ಲ. ನ್ಯಾಯ ರೀತಿಯಿಂದನೇ ಆಡಿಸಿ ನ್ಯಾಯ ರೀತಿಯಿಂದನೇ ಗೆದ್ದು ಇಲ್ಲಿವರೆಗೆ ಬಂದು ಫಿನಾಲೆಗೆ ಕೂತಿದ್ದಾನೆ. ಅವನ ಮಳಸ್ ಮನೆಗೆ ಕಳಿಸೋ ಎಲ್ಲ ಪ್ಲ್ಯಾನನ್ನು ಬಿಗ್ ಬಾಸ್ನವರು ಕಿಚ್ಚ ಸುದೀಪ್ ಅವರು ಮಾಡಿದ್ದಾರೆ. ಏನೇ ಆಗಲಿ, ಈ ಹನುಮಂತರವರಂತೂ ಹೆದರಲ್ಲ, ಅವರೇ ಫೈನಲ್ ಗೆಲ್ಲೋ ಅಂಥ ಕೆಪಾಸಿಟಿ ಅವರ ಹತ್ರ ಇದೆ ಅಂತ ನಾವು ಅಂದ್ಕೊಂಡು ಅವರ ಬೆಂಬಲಕ್ಕಿರೋಣ. ನಾಳೆ ಫೈನಲಲ್ಲಿ ವೋಟಿಂಗ್ ಮೇಲೆ ಡಿಪೆಂಡ್ ಇರುತ್ತೆ ಫೈನಲ್ ವಿನ್ನರ್ ಯಾರು ಅಂತೇಳಿ. ಅದಕ್ಕೋಸ್ಕರ ನಾವು ಸಿದ್ಧರಾಗಿರೋಣ ಇಡೀ ಕರ್ನಾಟಕದ ಜನತೆ ಹನುಮಂತರವರಿಗೆ ಓಟ್ ಹಾಕೋಕೆ. ಯಾಕಂದರೆ ಫಿನಾಲೆಯಲ್ಲಿ ಟಾಸ್ ಮೇಲೆ, ರ್ಯಾಂಕ್ ಮೇಲೆ, ಇದ್ರ ಮೇಲೆ ಇರಲ್ಲ, ಏನು ಜನ ಹಾಕೋ ವೋಟಿಂಗ್ ಮೇಲೆ ಫಿನಾಲೆ ವಿನ್ನರನ್ನು ನಿರ್ಧಾರ ಮಾಡುತ್ತೆ ಅನ್ನುವಂಥ ಮಾತಿದೆ ವೀಕ್ಷಕರೇ. ಹಾಗಾಗಿ ಹನುಮಂತನ ಎಲ್ಲ ಅಭಿಮಾನಿಗಳು ಅವನ ಅವನಿಗಾಗಿ ಅವನು ಗೆಲ್ಲೋದಕ್ಕಾಗಿ ಕಾಯೋಣ. ಅವನಿಗೆ ನಾಮಿನೇಷನ್ ಏನಾದರೂ ವೋಟಿಂಗ್ ಇದು ಬಂದರೆ ಅವನಿಗೆ ವೋಟ್ ಹಾಕಿ ಅವನಿಗೆ ಫೈನಲಲ್ಲಿ ಗೆಲ್ಲಿಸೋಣ ಅಂತ ಇಡೀ ಕರ್ನಾಟಕದ ಜನತೆಗೆ, ಉತ್ತರ ಕರ್ನಾಟಕದ ಜನತೆಗೆ ನಾನು ಈ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಅವನಿಗೆ ಯಾವ ರೀತಿಯಿಂದ ನಾವು ಸೋಲೋಕೆ ಬಿಡಬಾರ್ದು. ಸೋಮವಾರದಿಂದ ನಡೆಯುವ ಫಿನಾಲೆಯಲ್ಲಿ ಪ್ರತಿಯೊಬ್ಬರು ಹನುಮಂತಿಗೆ ವೋಟ್ ಮಾಡಿ ವೀಕ್ಷಕರೇ, ಅವನಿಗೆ ಗೆಲ್ಲಿಸಿ ಅಂತ ಕೇಳ್ತಾ ಈ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಇದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೂ ನನ್ನ ಈ ಯೂಟ್ಯೂಬ್ ಚಾನಲನ್ನು ಕರ್ನಾಟಕದ ಎಲ್ಲ ಜನತೆ ಹಾಗೂ ಹನುಮಂತು ಅಭಿಮಾನಿಗಳು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಹುರಿದುಂಬಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಎಲ್ರಿಗೂ ನಮಸ್ಕಾರಗಳು.